ಏಕಾಏಕಿ ಪ್ರತಿಭಟನೆಗಳಿದೆ. ಅದು ಕೂಡ nikhil kumaraswamy ಅವರ ನೇತೃತ್ವದಲ್ಲಿ ಬೆಂಗಳೂರಿನ freedom park ನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇವರ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಗೃಹಲಕ್ಷ್ಮಿ ಅಂತ ಮಾಡಿದ್ರಲ್ಲ, ಅವ್ರಿಗೆ ಹಣ ಕೊಡಿ. 3-3 4-4 ತಿಂಗಳಾಯ್ತು, ಸುಮ್ನೆ ಭರವಸೆ ಕೊಟ್ಕೊಂಡು ಸುಮ್ನೆ ಕೈ ಕೊಟ್ಕೊಂಡು ಕೂತ್ಕೊಳ್ಳೋದಲ್ಲ, ಇವತ್ ಬರುತ್ತೆ ಇನ್ನೊಂದ್ ತಿಂಗಳು ಬರುತ್ತೆ ಅಂತ. ಸ್ವಲ್ಪ ಅವ್ರ ಕಡೆ ಮುಖ ಮಾಡಿ ಹಣ ಕೊಡಿ ಅವರಿಗೆ ಅಂತ nikhil kumaraswamy ಅವರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ freedom park ನಲ್ಲಿ.
ತಾವು ಗಮನಿಸ್ತಾ ಇರಬಹುದು, ನಿಖಿಲ್ ಕುಮಾರ್
ಇವರಿಗೆ ಸಾಕಷ್ಟು ಅವರ ಜೆಡಿಎಸ್ ನ ಮುಖಂಡರಿರ್ಬೋದು, ಶಾಸಕರು ಅವರೆಲ್ಲರೂ ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಶಾಸಕರಾದ ಸುರೇಶ್ ಬಾಬು, ಸ್ವರೂಪ್ ಪ್ರಕಾಶ್, ಹರೀಶ್ ಗೌಡ ಹಾಗೆ ಜವರಾಯಿಗೌಡ ಅವರು ಸಾಥನ್ನ ಕೊಟ್ಟಿದ್ದಾರೆ. ಸುಖ ಸುಮ್ನೆ ಸರ್ಕಾರ ಹೇಳೋದು ಗೃಹಲಕ್ಷ್ಮಿ ಬರುತ್ತೆ, ಅನ್ನಭಾಗ್ಯದ ದುಡ್ಡು ಬರುತ್ತೆ, ಎಲ್ಲ ಬಂತು. 3 ತಿಂಗಳಾಯ್ತು, 4 ತಿಂಗಳಾಯ್ತು, ಇನ್ನು ಬರ್ತಾನೆ ಇಲ್ಲ, ಇನ್ನು ವೇಟ್ ಮಾಡ್ಬೇಕು.
ಪ್ರತಿಭಟನೆ ಆಗ್ತಾ ಇದೆ. ರಸ್ತೆ ಮಧ್ಯೆ ಅವರನ್ನ ತಡೆಯುವಂತಹ ಕೆಲಸ ಈಗ ಆಗ್ತಾ ಇರೋ ದೃಶ್ಯವನ್ನ ತಾವು ನೋಡ್ತಾ ಇದ್ದೀರಿ.
ಯಾರನ್ನ ಕೇಳಿದ್ರು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಯಾವಾಗ ಬರುತ್ತೆ?
ನೋಡಿ, ಈಗಾಗಲೇ ತಾವು ಗಮನಿಸ್ತಾ ಇರಬಹುದು, ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಜೆಡಿಎಸ್
ಹಾಗಾದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ವೋಟ್ ಹಾಕುವಂತ ಸಂದರ್ಭದಲ್ಲಿ ಬರುತ್ತೆ, ಪ್ರತಿ ತಿಂಗಳು ಬರುತ್ತೆ. 2000 ಎಲ್ಲಿ ಬಂತು? ಒಂದ್ ತಿಂಗಳು ಬಂತು, ಆಮೇಲೆ ಇನ್ನೊಂದ್ ತಿಂಗಳು ಸರ್ವರ್ ಡೌನ್ ಆಯ್ತು, ಇನ್ನೊಂದ್ ತಿಂಗಳು ಸಚಿವರಿಗೆ ಏನೋ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಸ್ವಲ್ಪ ಲೇಟ್ ಆಯ್ತು. ಬರೀ ಇದೇ ಕಾರಣಗಳನ್ನ ಕೊಟ್ಕೊಂಡು ನುಂಚ್ಕೊಳ್ಳೋದಲ್ಲ, ಸ್ವಲ್ಪ ಅವ್ರ ಕಡೆ ಹಣ ಹಾಕಿ ಅಂತ ಇವತ್ತು nikhil kumaraswamy ಅವರ ನೇತೃತ್ವದಲ್ಲಿ ಜೆಡಿಎಸ್ ಇವತ್ತು protest ಮಾಡ್ತಾ ಇದೆ.
ಸರ್, ನಾವು ಈ ರಾಜ್ಯದ ಜನತೆ ಪರವಾಗಿ ಕೇಳ್ತಾ ಇರ್ತಕ್ಕಂಥದ್ದು ಒಂದೇ ಪ್ರಶ್ನೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ರಾಜ್ಯದ ಜನತೆಯ ಪರವಾಗಿ ಏನು 5 ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆ ಪ್ರತಿ ತಿಂಗಳು ಕೂಡ ನಾವು ಫುಲ್ಫಿಲ್ಮೆಂಟ್ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಬಹಳ ಸ್ಪಷ್ಟವಾದಂತ ನಿಲುವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇಲ್ಲಿಯವರೆಗೂ ಕೇವಲ ಈ ಗ್ಯಾರಂಟಿಗಳು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಸೀಮಿತ ಆಗಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯದ ಜನತೆಯ ಪರವಾಗಿ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇವೆ. ಪ್ರತಿ ತಿಂಗಳು ಅವ್ರು ಯಾವಾಗಾದ್ರೂ ನಿಗದಿ ಮಾಡ್ಲಿ, ನಾವು 2ನೇ ತಾರೀಕು ಕೊಡ್ತಾರೋ, 5ನೇ ತಾರೀಕು ಕೊಡ್ತಾರೋ, 10ನೇ ತಾರೀಕು ಕೊಡ್ತಾರೋ, it is left on them, but they have to give a clear date. ಯಾವಾಗ ಕ್ಯಾಲೆಂಡರ್ ಅಲ್ಲಿ ಯಾವತ್ತು ಪ್ರತಿ ತಿಂಗಳು ಖಾತೆಗಳು ಜಮಾ ಮಾಡ್ತಾರೆ ಅಂತಕ್ಕದ್ರ ಬಗ್ಗೆ
ಗ್ಯಾರಂಟಿ ಬರೀ ಚುನಾವಣೆಗೆ ಅಷ್ಟೇ ಆಗಿದ್ರೆ
ಇಲ್ಲಿವರೆಗೂ ನಡ್ಕೊಂಡ್ ಬಂದಿರತಕ್ಕಂಥದ್ದು ಅದೇ. MP ಚುನಾವಣೆಯಲ್ಲಿ ಏನಾಯ್ತು, ನಮ್ಮ ಉಪಚುನಾವಣೆಗಳೇನಾಯ್ತು, ಈಗ ರಾಜ್ಯದ ಜನ ಕೇಳ್ತಾ ಇದಾರೆ. ಬಹುಶಃ ನಾನು ಒಂದೇ ಉತ್ತರ ನನ್ನ ಹತ್ರ ಇರೋದು, ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತಕ್ಕಂಥದ್ದು ಏನಾದ್ರು ಮಾಡಿದ್ರೆ ಬಹುಶಃ ಆ ಸಂದರ್ಭದಲ್ಲಿ ಬರ್ಬೋದೇನೋ.
nikhil kumaraswamy ಇವತ್ತಿನ ಹೋರಾಟದ ಉದ್ದೇಶ ಏನಾಗಿತ್ತು ಮತ್ತು ಯಾವ ಕಾರಣಕ್ಕಾಗಿ?
ಇಂದಿನ ಹೋರಾಟ ರಾಜ್ಯದ ಜನತೆಗೆ ಕಾಂಗ್ರೆಸ್ನ ಸರ್ಕಾರ ಏನೊಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಳೆದ ಚುನಾವಣಾ ಪೂರ್ವದಲ್ಲಿ ಮಾತನ್ನ ಕೊಟ್ಟಿದ್ರು 2 ವರ್ಷದ ಹಿಂದೆ. ಆದ್ರೆ ಆ ಗ್ಯಾರಂಟಿ ಯೋಜನೆಗಳು ಪ್ರತಿ ತಿಂಗಳು ಸಮರ್ಪಕವಾಗಿ ಹೆಣ್ಣು ಮಕ್ಕಳ ಖಾತೆಗಳಿಗೆ ಜಮಾ ಆಗ್ತಾ ಇದೆಯಾ? ಯುವ ನಿಧಿಯಲ್ಲಿ ಯುವಕರಿಗೆ ನಿಜವಾಗ್ಲೂ ಕೂಡ ಅನುಕೂಲ ಆಗ್ತಾ ಇದೆಯಾ, ಗೃಹ ಜ್ಯೋತಿನಲ್ಲಿ ಏನಾಗಿದೆ, ಇವೆಲ್ಲವೂ ಕೂಡ ನಮ್ ಕಣ್ಣು ಮುಂದೆ ತೆರೆದ ಪುಸ್ತಕದ ರೀತಿ ಕಾಣ್ತಾ ಇದೆ.
ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ ನಿಮಗೆ ಸ್ಪಷ್ಟ ಆಗಿದೆಯಾ?
ಖಜಾನೆಯಲ್ಲಿ ದುಡ್ಡಿದೆಯಾ ದುಡ್ಡಿಲ್ವಾ ಅಂತಕ್ಕಂಥದ್ದು ರಾಜ್ಯ ಸರ್ಕಾರನೇ ಉತ್ತರ ಕೊಡಬೇಕಾಗ್ತದೆ, ನಮಗ್ ಗೊತ್ತಿಲ್ಲ. ಕಮಿಟ್ಮೆಂಟ್ ಮಾಡಿದ್ದಾರೆ, ಬಹುಶಃ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರ ಪ್ರಣಾಳಿಕೆಯಲ್ಲಿ ಅಂದ್ರೆ ಎಲ್ಲ ಲೆಕ್ಕಾಚಾರ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದೀವಿ.
ಈಗಿನ ಬೆಳವಣಿಗೆ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಹಿಮಾಚಲ್ ಪ್ರದೇಶದಲ್ಲಿ ನಿನ್ನೆ ನೋಡ್ತಾ ಇದ್ದೆ ಪತ್ರಿಕೆಯಲ್ಲಿ, ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗಿದೆ ಗ್ಯಾರಂಟಿ ಕೊಡಕ್ ಹೋಗಿ. ಅದೇ ರೀತಿ ಇಲ್ಲೂ ಅದೇ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಎದುರಿಸ್ತಾ ಇದೀವಿ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಕಾಂಗ್ರೆಸ್ ಸರ್ಕಾರ, ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು.
ನಿಮ್ಮ ಪ್ರತಿಭಟನೆ ಸಂದೇಶ ಮುಖ್ಯಮಂತ್ರಿಗಳಿಗೆ ತಲುಪುತ್ತಾ?
ಈ ಒಂದು ಪ್ರತಿಭಟನೆ ಪ್ರಾರಂಭಿಕ ಹಂತದ ಪ್ರತಿಭಟನೆ. ಇದು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಜೆಡಿಎಸ್ ಮುಂದುವರಿಸುತ್ತೆ. ಯಾವ ಗ್ಯಾರಂಟಿ ಸ್ಕೀಮ್ಸ್ಗಳ ಬಗ್ಗೆ ಇವತ್ತು ಮಾತನಾಡಿದ್ದಾರೆ, ಇದು ಜನಗಳಿಗೆ ತಲುಪ್ತಕ್ಕಂಥದ್ದಾಗಬೇಕು ಅಷ್ಟೇ. ನಾವು ಮಾತನಾಡ್ತಾ ಇರೋದು ಬಿಟ್ರೆ ಬೇರೆ ಇನ್ನೇನಿಲ್ಲ.
ಗ್ಯಾರಂಟಿ ಮೂಲಕ ಜನರಿಗೆ ಮಂಗಪೂಜೆ ಏರಿಸ್ತಾ ಕಾಂಗ್ರೆಸ್?
ಕಾಂಗ್ರೆಸ್ ಉತ್ತರ ಕೊಡಬೇಕು. ಯಾಕಂದ್ರೆ ಪಾಪ ದೊಡ್ಡದಾಗಿ ಅವ್ರ ಎಕ್ಸ್ ಖಾತೆನಲ್ಲಿ ಹೇಳ್ಕೊಂಡಿದ್ರು, ಏನು ಹೆಣ್ಣು ಮಕ್ಕಳುಗಳು 2000 ರೂಪಾಯಿ ಕೂಡಿಟ್ಕೊಂಡು ಚೀಟಿ ಹಾಕ್ತಾ ಇದಾರೆ, ಮನೆಗೆ ಬೇಕಾದಂತ ವಸ್ತುಗಳು ಖರೀದಿ ಮಾಡ್ತಾ ಇದಾರೆ ಅಂತಕ್ಕಂಥದನ್ನ ಬಹಳ ಘಂಟಾಘೋಷವಾಗಿ ಅವ್ರ ಎಕ್ಸ್ ಖಾತೆಗಳಲ್ಲಿ ಏನ್ ಹೇಳ್ಕೊಂಡಿದ್ರು ಟ್ವಿಟರ್ ಅಕೌಂಟ್ ಅಲ್ಲಿ. ಈಗ ನಾಡಿನ ಹೆಣ್ಮಕ್ಳು ಪಾಪ ಕೇಳ್ತಾ ಇದಾರೆ, ಅವ್ರು ಚೀಟಿ ಹಾಕೋದು ಪಾಪ ಸರ್ಕಾರ ಕೊಡ್ತಕ್ಕಂತ 2000 ರೂಪಾಯಿ ದುಡ್ಡಲ್ಲಂತ, ದಯಮಾಡಿ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ.
ಲಾಸ್ಟ್ ಕ್ವಶನ್ ನಿಖಿಲ್ ಕುಮಾರ್ ಅವರು, ಈ ಪ್ರತಿಭಟನೆ ಇದು ಸರ್ಕಾರದ ವಿರುದ್ಧ ಅಷ್ಟೇ ಅಲ್ಲದೆ ನಿಖಿಲ್ ಅವರ ಅಸ್ತಿತ್ವ ಮತ್ತು ಜೆಡಿಎಸ್ ನ ಅಸ್ತಿತ್ವ ಆಗಿ
ನೋಡಿ, ಹೋರಾಟ ಅಂತಕ್ಕಂಥದ್ದು ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆ. ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹೋರಾಟ ಅಂತಾದಾಗ 10 ಜನ ಬರ್ಲಿ, 5 ಜನ ಬರ್ಲಿ, ಇಬ್ಬರು ಬರ್ಲಿ, ಅವರು ವಿಷಯಾಧಾರಿತವಾದಂತ ಹೋರಾಟಗಳನ್ನ ಕೈಗೆತ್ಕೊಂಡೆ ಈ ಪಕ್ಷ ಕಟ್ಟಿದ್ದಾರೆ. ಅವರ ಮಾರ್ಗದರ್ಶನದ ಅಡಿ ಮತ್ತೊಮ್ಮೆ ಜನತಾದಳ ಪಕ್ಷ ಬೀದಿಗಿಳಿದು ಈ ರಾಜ್ಯ ಸರ್ಕಾರವ ಏನಿವತ್ತು ದುರಾಡಳಿತ ಇದೆ, ಜನಗಳ ಕಣ್ತರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ.
ಕೊನೆಗೆ ಏನ್ ಹೇಳ ಬಯಸ್ತಾರೆ ನಿಖಿಲ್?
ಅಂತಿಮವಾಗಿ ರಾಜ್ಯ ಸರ್ಕಾರ ಉತ್ತರ ಕೊಡ್ಬೇಕು, ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೇವೆ.
ಇದು ನಿಖಿಲ್ ಅವರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ ಜೊತೆಗೆ ಶ್ರೀಪಾದ್ ಪಾಟೀಲ್, republic kannada.
ಏಕಾಏಕಿ ಪ್ರತಿಭಟನೆಗಳಿದೆ, ಅದು ಕೂಡ nikhil kumaraswamy ಅವರ ನೇತೃತ್ವದಲ್ಲಿ ಬೆಂಗಳೂರಿನ freedom park ನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಇವರ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಗೃಹಲಕ್ಷ್ಮಿ ಅಂತ ಮಾಡಿದ್ರಲ್ಲ, ಅವ್ರಿಗೆ ಹಣ ಕೊಡಿ. 3-3 4-4 ತಿಂಗಳಾಯ್ತು, ಸುಮ್ನೆ ಭರವಸೆ ಕೊಟ್ಕೊಂಡು ಸುಮ್ನೆ ಕೈ ಕೊಟ್ಕೊಂಡು ಕೂತ್ಕೊಳ್ಳೋದಲ್ಲ, ಇವತ್ ಬರುತ್ತೆ ಇನ್ನೊಂದ್ ತಿಂಗಳು ಬರುತ್ತೆ ಅಂತ. ಸ್ವಲ್ಪ ಅವ್ರ ಕಡೆ ಮುಖ ಮಾಡಿ ಹಣ ಕೊಡಿ ಅವರಿಗೆ ಅಂತ nikhil kumaraswamy ಅವರ ನೇತೃತ್ವದಲ್ಲಿ ಇವತ್ತು ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ freedom park ನಲ್ಲಿ.
ತಾವು ಗಮನಿಸ್ತಾ ಇರಬಹುದು, ನಿಖಿಲ್ ಕುಮಾರ್
ಇವರಿಗೆ ಸಾಕಷ್ಟು ಅವರ ಜೆಡಿಎಸ್ ನ ಮುಖಂಡರಿರ್ಬೋದು, ಶಾಸಕರು ಅವರೆಲ್ಲರೂ ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಶಾಸಕರಾದ ಸುರೇಶ್ ಬಾಬು, ಸ್ವರೂಪ್ ಪ್ರಕಾಶ್, ಹರೀಶ್ ಗೌಡ ಹಾಗೆ ಜವರಾಯಿ ಗೌಡ ಅವರು ಸಾಥನ್ನ ಕೊಟ್ಟಿದ್ದಾರೆ. ಸುಖ ಸುಮ್ನೆ ಸರ್ಕಾರ ಹೇಳೋದು ಗೃಹಲಕ್ಷ್ಮಿ ಬರುತ್ತೆ, ಅನ್ನಭಾಗ್ಯದ ದುಡ್ಡು ಬರುತ್ತೆ, ಎಲ್ಲ ಬಂತು. 3 ತಿಂಗಳಾಯ್ತು, 4 ತಿಂಗಳಾಯ್ತು, ಇನ್ನೂ ಬರ್ತಾನೆ ಇಲ್ಲ, ಇನ್ನು ವೇಟ್ ಮಾಡ್ಬೇಕು.
ಪ್ರತಿಭಟನೆ ಆಗ್ತಾ ಇದೆ. ರಸ್ತೆ ಮಧ್ಯೆ ಅವರನ್ನ ತಡೆಯುವಂತಹ ಕೆಲಸ ಈಗ ಆಗ್ತಾ ಇರೋ ದೃಶ್ಯಗಳನ್ನ ತಾವು ನೋಡ್ತಾ ಇದ್ದೀರಿ.
ಯಾರನ್ನ ಕೇಳಿದ್ರು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಯಾವಾಗ ಬರುತ್ತೆ ಹಾಗಾದ್ರೆ?
ನೋಡಿ, ಈಗಾಗಲೇ ತಾವು ಗಮನಿಸ್ತಾ ಇರಬಹುದು, ನಿಖಿಲ್ ಕುಮಾರಸ್ವಾಮಿ
ಎಲೆಕ್ಷನ್ ಟೈಮ್ ಅಲ್ಲಿ ವೋಟ್ ಹಾಕುವಂತ ಸಂದರ್ಭದಲ್ಲಿ ಬರುತ್ತೆ, ಪ್ರತಿ ತಿಂಗಳು ಬರುತ್ತೆ. 2000 ಎಲ್ಲಿ ಬಂತು? ಒಂದ್ ತಿಂಗಳು ಬಂತು, ಆಮೇಲೆ ಇನ್ನೊಂದ್ ತಿಂಗಳು ಸರ್ವರ್ ಡೌನ್ ಆಯ್ತು, ಇನ್ನೊಂದ್ ತಿಂಗಳು ಸಚಿವರಿಗೆ ಏನೋ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಸ್ವಲ್ಪ ಲೇಟ್ ಆಯ್ತು. ಬರೀ ಇದೇ ಕಾರಣಗಳನ್ನ ಕೊಟ್ಕೊಂಡು ನುಂಚ್ಕೊಳ್ಳೋದಲ್ಲ, ಸ್ವಲ್ಪ ಅವ್ರ ಕಡೆ ಹಣ ಹಾಕಿ ಅಂತ ಇವತ್ತು nikhil kumaraswamy ಅವರ ನೇತೃತ್ವದಲ್ಲಿ ಜೆಡಿಎಸ್ ಇವತ್ತು protest ಮಾಡ್ತಾ ಇದೆ.
ಸರ್, ನಾವು ಈ ರಾಜ್ಯದ ಜನತೆ ಪರವಾಗಿ ಕೇಳ್ತಾ ಇರ್ತಕ್ಕಂಥದ್ದು ಒಂದೇ ಪ್ರಶ್ನೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ರಾಜ್ಯದ ಜನತೆಯ ಪರವಾಗಿ ಏನು 5 ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆ ಪ್ರತಿ ತಿಂಗಳು ಕೂಡ ನಾವು ಫುಲ್ಫಿಲ್ಮೆಂಟ್ ಮಾಡ್ತೀವಿ ಅಂತಕ್ಕಂಥದ್ರ ಬಗ್ಗೆ ಬಹಳ ಸ್ಪಷ್ಟವಾದಂತ ನಿಲುವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇಲ್ಲಿಯವರೆಗೂ ಕೇವಲ ಈ ಗ್ಯಾರಂಟಿಗಳು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಸೀಮಿತ ಆಗಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯದ ಜನತೆಯ ಪರವಾಗಿ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇವೆ. ಪ್ರತಿ ತಿಂಗಳು ಅವ್ರು ಯಾವಾಗಾದ್ರೂ ನಿಗದಿ ಮಾಡ್ಲಿ, ನಾವು 2ನೇ ತಾರೀಕು ಕೊಡ್ತಾರೋ, 5ನೇ ತಾರೀಕು ಕೊಡ್ತಾರೋ, 10ನೇ ತಾರೀಕು ಕೊಡ್ತಾರೋ, it is left on them, but they have to give a clear date. ಯಾವಾಗ ಕ್ಯಾಲೆಂಡರ್ ಅಲ್ಲಿ ಯಾವತ್ತು ಪ್ರತಿ ತಿಂಗಳು ಖಾತೆಗಳು ಜಮಾ ಮಾಡ್ತಾರೆ ಅಂತಕ್ಕದ್ರ ಬಗ್ಗೆ ಉತ್ತರ.
ಗ್ಯಾರಂಟಿ ಬರೀ ಚುನಾವಣೆಗೆ ಅಷ್ಟೇ ಆಗಿದ್ರೆ?
ಇಲ್ಲಿವರೆಗೂ ನಡ್ಕೊಂಡ್ ಬಂದಿರತಕ್ಕಂಥದ್ದು ಅದೇ. MP ಚುನಾವಣೆಯಲ್ಲಿ ಏನಾಯ್ತು, ನಮ್ಮ ಉಪಚುನಾವಣೆಗಳೇನಾಯ್ತು, ಈಗ ರಾಜ್ಯದ ಜನ ಕೇಳ್ತಾ ಇದಾರೆ. ಬಹುಶಃ ನಾನು ಒಂದೇ ಉತ್ತರ ನನ್ನ ಹತ್ರ ಇರೋದು, ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತಕ್ಕಂಥದ್ದು ಏನಾದ್ರು ಮಾಡಿದ್ರೆ ಬಹುಶಃ ಆ ಸಂದರ್ಭದಲ್ಲಿ ಬರ್ಬೋದೇನೋ.
nikhil kumaraswamy ಇವತ್ತಿನ ಹೋರಾಟದ ಉದ್ದೇಶ ಏನಾಗಿತ್ತು ಮತ್ತು ಯಾವ ಕಾರಣಕ್ಕಾಗಿ?
ಇಂದಿನ ಹೋರಾಟ ರಾಜ್ಯದ ಜನತೆಗೆ ಕಾಂಗ್ರೆಸ್ನ ಸರ್ಕಾರ ಏನೊಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕಳೆದ ಚುನಾವಣಾ ಪೂರ್ವದಲ್ಲಿ ಮಾತನ್ನ ಕೊಟ್ಟಿದ್ರು 2 ವರ್ಷದ ಹಿಂದೆ. ಆದ್ರೆ ಆ ಗ್ಯಾರಂಟಿ ಯೋಜನೆಗಳು ಪ್ರತಿ ತಿಂಗಳು ಸಮರ್ಪಕವಾಗಿ ಹೆಣ್ಣು ಮಕ್ಕಳ ಖಾತೆಗಳಿಗೆ ಜಮಾ ಆಗ್ತಾ ಇದೆಯಾ, ಯುವ ನಿಧಿಯಲ್ಲಿ ಯುವಕರಿಗೆ ನಿಜವಾಗ್ಲೂ ಕೂಡ ಅನುಕೂಲ ಆಗ್ತಾ ಇದೆಯಾ, ಗೃಹ ಜ್ಯೋತಿನಲ್ಲಿ ಏನಾಗಿದೆ, ಇವೆಲ್ಲವೂ ಕೂಡ ನಮ್ ಕಣ್ಣು ಮುಂದೆ ತೆರೆದ ಪುಸ್ತಕದ ರೀತಿ ಕಾಣ್ತಾ ಇದೆ.
ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ ನಿಮಗೆ ಸ್ಪಷ್ಟ ಆಗಿದೆಯಾ?
ಖಜಾನೆಯಲ್ಲಿ ದುಡ್ಡಿದೆಯಾ ದುಡ್ಡಿಲ್ವಾ ಅಂತಕ್ಕಂಥದ್ದು ರಾಜ್ಯ ಸರ್ಕಾರನೇ ಉತ್ತರ ಕೊಡಬೇಕಾಗ್ತದೆ, ನಮಗ್ ಗೊತ್ತಿಲ್ಲ. ಕಮಿಟ್ಮೆಂಟ್ ಮಾಡಿದ್ದಾರೆ, ಬಹುಶಃ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರ ಪ್ರಣಾಳಿಕೆಯಲ್ಲಿ ಅಂದ್ರೆ ಎಲ್ಲ ಲೆಕ್ಕಾಚಾರ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದೀವಿ.
ಈಗಿನ ಬೆಳವಣಿಗೆ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ?
ಹಿಮಾಚಲ್ ಪ್ರದೇಶದಲ್ಲಿ ನಿನ್ನೆ ನೋಡ್ತಾ ಇದ್ದೆ ಪತ್ರಿಕೆಯಲ್ಲಿ, ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗಿದೆ ಗ್ಯಾರಂಟಿ ಕೊಡಕ್ ಹೋಗಿ. ಅದೇ ರೀತಿ ಇಲ್ಲೂ ಅದೇ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಎದುರಿಸ್ತಾ ಇದೀವಿ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಕಾಂಗ್ರೆಸ್ ಸರ್ಕಾರ, ನೇರವಾಗಿ ರಾಜ್ಯದ ಮುಖ್ಯಮಂತ್ರಿಗಳು.
ನಿಮ್ಮ ಪ್ರತಿಭಟನೆ ಸಂದೇಶ ಮುಖ್ಯಮಂತ್ರಿಗಳಿಗೆ ತಲುಪುತ್ತಾ?
ಈ ಒಂದು ಪ್ರತಿಭಟನೆ ಪ್ರಾರಂಭಿಕ ಹಂತದ ಪ್ರತಿಭಟನೆ. ಇದು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ, ಇಡೀ ರಾಜ್ಯದ ಉದ್ದಗಲಕ್ಕೂ ಜೆಡಿಎಸ್ ಮುಂದುವರಿಸುತ್ತೆ. ಯಾವ ಗ್ಯಾರಂಟಿ ಸ್ಕೀಮ್ಸ್ಗಳ ಬಗ್ಗೆ ಇವತ್ತು ಮಾತನಾಡಿದ್ದಾರೆ, ಇದು ಜನಗಳಿಗೆ ತಲುಪ್ತಕ್ಕಂಥದ್ದಾಗಬೇಕು ಅಷ್ಟೇ. ನಾವು ಮಾತನಾಡ್ತಾ ಇರೋದು ಬಿಟ್ರೆ ಬೇರೆ ಇನ್ನೇನಿಲ್ಲ.
ಗ್ಯಾರಂಟಿ ಮೂಲಕ ಜನರಿಗೆ ಮಂಕುಪೂಜೆ ಏರಿಸ್ತಾ ಕಾಂಗ್ರೆಸ್?
ಕಾಂಗ್ರೆಸ್ ಉತ್ತರ ಕೊಡಬೇಕು. ಯಾಕಂದ್ರೆ ಪಾಪ ದೊಡ್ಡದಾಗಿ ಅವ್ರ ಎಕ್ಸ್ ಖಾತೆನಲ್ಲಿ ಹೇಳ್ಕೊಂಡಿದ್ರು, ಏನು ಹೆಣ್ಣು ಮಕ್ಕಳುಗಳು 2000 ರೂಪಾಯಿ ಕೂಡಿಟ್ಕೊಂಡು ಚೀಟಿ ಹಾಕ್ತಾ ಇದಾರೆ, ಮನೆಗೆ ಬೇಕಾದಂತ ವಸ್ತುಗಳು ಖರೀದಿ ಮಾಡ್ತಾ ಇದಾರೆ ಅಂತಕ್ಕಂಥದನ್ನ ಬಹಳ ಘಂಟಾಘೋಷವಾಗಿ ಅವ್ರ ಎಕ್ಸ್ ಖಾತೆಗಳಲ್ಲಿ ಏನ್ ಹೇಳ್ಕೊಂಡಿದ್ರು ಟ್ವಿಟರ್ ಅಕೌಂಟ್ ಅಲ್ಲಿ. ಈಗ ನಾಡಿನ ಹೆಣ್ಮಕ್ಳು ಪಾಪ ಕೇಳ್ತಾ ಇದಾರೆ, ಅವ್ರು ಚೀಟಿ ಹಾಕೋದು ಪಾಪ ಸರ್ಕಾರ ಕೊಡ್ತಕ್ಕಂತ 2000 ರೂಪಾಯಿ ದುಡ್ಡಲ್ಲಂತ, ದಯಮಾಡಿ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಿ.
ಲಾಸ್ಟ್ ಕ್ವಶನ್ ನಿಖಿಲ್ ಕುಮಾರ್ ಅವರು, ಈ ಪ್ರತಿಭಟನೆ ಇದು ಸರ್ಕಾರದ ವಿರುದ್ಧ ಅಷ್ಟೇ ಅಲ್ಲದೆ ನಿಖಿಲ್ ಅವರ ಅಸ್ತಿತ್ವ ಮತ್ತು ಜೆಡಿಎಸ್ನ ಅಸ್ತಿತ್ವ ಆಗಿ
ನೋಡಿ, ಹೋರಾಟ ಅಂತಕ್ಕಂಥದ್ದು ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ಹೋರಾಟದ ಹಿನ್ನೆಲೆ. ಅದರಲ್ಲೂ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹೋರಾಟ ಅಂತಾದಾಗ 10 ಜನ ಬರ್ಲಿ, 5 ಜನ ಬರ್ಲಿ, ಇಬ್ಬರು ಬರ್ಲಿ, ಅವರು ವಿಷಯಾಧಾರಿತವಾದಂತ ಹೋರಾಟಗಳನ್ನ ಕೈಗೆತ್ಕೊಂಡೆ ಈ ಪಕ್ಷ ಕಟ್ಟಿದ್ದಾರೆ. ಅವರ ಮಾರ್ಗದರ್ಶನದ ಅಡಿ ಮತ್ತೊಮ್ಮೆ ಜನತಾದಳ ಪಕ್ಷ ಬೀದಿಗಿಳಿದು ಈ ರಾಜ್ಯ ಸರ್ಕಾರವ ಏನಿವತ್ತು ದುರಾಡಳಿತ ಇದೆ, ಜನಗಳ ಕಣ್ತರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೆ.
ಕೊನೆಗೆ ಏನ್ ಹೇಳ ಬಯಸ್ತಾರೆ ನಿಖಿಲ್?
ಅಂತಿಮವಾಗಿ ರಾಜ್ಯ ಸರ್ಕಾರ ಉತ್ತರ ಕೊಡ್ಬೇಕು, ಅಲ್ಲಿವರೆಗೂ ನಾವು ಹೋರಾಟ ಮಾಡ್ತೇವೆ.
ಇದು ನಿಖಿಲ್ ಅವರ ಮಾತು. ಕ್ಯಾಮರಾ ಪರ್ಸನ್ ಸದಾನಂದ ಜೊತೆಗೆ ಶ್ರೀಪಾದ್ ಪಾಟೀಲ್, ರಿಪಬ್ಲಿಕ್.